Audio Jungle.
ನಮಸ್ಕಾರ ಮಾಡ್ತಾ, ಏನಪ್ಪ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು chaluvarayaswamy ಅವ್ರ ಜೊತೆ ಇವನ್ ಸಾಧುಕೋಕಿಲ ಬಂದವನೇ ಏನು ವೇದಿಕೆ ಮೇಲೆ ಮಾತಾಡ್ದೆ ಹಂಗೆ ಹೊಂಟೋದ್ನಲ್ಲ, ಇವನಿಗೆ ಎಷ್ಟು ಕೊಬ್ಬಿರ್ಬೇಕು ಅಂದ್ಬಿಟ್ಟು ಈ ಕಡೆ ಯಾವ್ದಾರು ಪ್ರೋಗ್ರಾಮ್ ಗಿರ್ಗ್ರಾಮ್ ಹೋದ ಕಲ್ಲಿಗಿಲ್ಲಿ ಮೊಟ್ಟೆ ಗಿಟ್ಟೆ ಹೊಡೆದ್ಬಿಟ್ರಿ ಅಂತ ಒಂದು ಮಾತು ಆಡ್ಕೊಂಡು ಹೋಗೋಣ ಅಂತ ಅಷ್ಟೇ. ನೀವು ಆಮೇಲೆ ಇವನು ಕೊಬ್ಬು ಅಂತ ಅನ್ಬಾರ್ದಲ್ಲ. ನಾನು ಒಂದು ಮಾತು ಹೇಳ್ತೀನಿ, ನಮ್ಮ ಹೆಣ್ಮಕ್ಳೆಲ್ಲ ಫಿಕ್ಸ್ ಆಗ್ಬಿಟ್ಟವ್ರಣ್ಣ. ಯಾಕೆಂದ್ರೆ ಅವ್ರಿಗೆ ಏನೇನು ಕಾಂಗ್ರೆಸ್ ಪಕ್ಷದಿಂದ ಸೇರ್ಬೇಕೋ ಎಲ್ಲ ಸೇರ್ತಾ ಇದೆ. ನೋಡಿ, ಇಲ್ಲಿ ಬರೀ ಗಂಡಸ್ರವ್ರು, ನಿಮಗೂ ಏನಾದರೂ ಮಾಡೇ ಮಾಡ್ತಾರೆ, ಸಚಿವರು ಇಲ್ಲೇ ಇದ್ದಾರೆ. ಆದರೂ ಯುವಕರಿಗೆ ಮಾಡಿದಾರಲ್ಲ, ಕೆಲಸ ಇಲ್ಲದೆ ಇರೋ ಅಲ್ವಾ ಸ್ಟೂಡೆಂಟ್ಸ್ಗಳಿಗೆ, ಯುವಕರಿಗೆ ನಿಧಿ ಅಂತ ಅದಕ್ಕೂ ಮಾಡ್ತಾ ಇದ್ದಾರೆ. ಅವ್ರೆಲ್ಲ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು, ಯಾರು ಬಂದರೂ ಚಿಂತೆ ಇಲ್ಲ ಅಂತ ಹೆಣ್ಮಕ್ಳು ಮನೇಲಿ ಮಲ್ಕೊಂಡ್ಬಿಟ್ಟು ಅವರು ಫಿಕ್ಸು ಕಾಂಗ್ರೆಸ್ಗೆ. ಆರಾಮಾಗಿ ಲೈಟ್ ಹಾಕ್ತಾರೆ, ಕರೆಂಟ್ ಬರುತ್ತೆ, ಕೈ ಚಾಚ್ತಾರೆ, 2000 ಬರ್ತದೆ, ಎಲೆ ಅಡಿಕೆ ಕೂಟ್ಕೊಂಡು ಆರಾಮಾಗಿ ಬಸ್ಸಲ್ಲಿ ಓಡಾಡ್ಕೊಂಡು ಏನ್ರಮ್ಮ ಸಂತೋಷವಾಗಿದ್ದಾರೆ. ಏನು ತೊಂದರೆ? ಒಂದೇ ಒಂದು ಸಣ್ಣದಾಗಿ ಏನು ಹೇಳ್ಬಿಡ್ತೀನಿ ಅಂದರೆ, ಚಿಕ್ಕ ಕ್ಯಾಲ್ಕುಲೇಷನ್ ಮಾಡ್ಬೇಕು ನಾವು ಅಷ್ಟೇ. ನಮ್ಮ ಎದುರಾಳಿ ಯಾರು ಬರ್ತಾರೋ ಯಾರು ಬಿಡ್ತಾರೋ ನಮಗೆ ಬೇಡದೇ ಇರೋ ವಿಷಯ. ಏನಂತೀರ? ನಮಗೆ ಬೇಕಾಗಿರೋದು ಇಷ್ಟೇ. ಮಂಡ್ಯ ನಮ್ಮದು, ಮದ್ದೂರು ನಮ್ಮದು, ಶ್ರೀರಂಗಪಟ್ಟಣನೂ ನಮ್ಮದು, ಕೆ.ಆರ್ ನಗರನೂ ನಮ್ಮದು, ಕೆ.ಆರ್ ಪೇಟೆನೂ ನಮ್ಮದು, ಎಲ್ಲ ಕಡೆ ಕಾಂಗ್ರೆಸ್ಸು MLAಗಳೇ ಇರೋದು. ನಮಗಾಗಬೇಕಾಗಿರೋದೇನು? ಕೆಲಸ. ಎಲ್ಲ MLAಗಳಿದ್ದಾಗ ಒಬ್ಬ MP ನಮ್ಮವ್ರು ಆಗ್ಬೇಕಾ ಬೇಡವಾ? ನೋಡಿ ಹೆಂಗೆ ಸ್ಟಾರಲ್ಲಿ ಬಂದಿದ್ದಾರೆ, ಸ್ಟಾರ್ ಹೆಸರಲ್ಲೇ ಸ್ಟಾರ್ ಇದೆ. ಆಮೇಲೆ ಅವರಿಗೆ ದುಡ್ಡಿನ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತಾ ಇಲ್ಲ. ಅವ್ರಿಗೆ ಅವಶ್ಯಕತೆ ಇರೋದು ಒಂದೇ, ದೆಹಲಿಗೆ ಹೋಗಿ ಜನಸೇವೆ, ನಮ್ಮ ಈ ಜಿಲ್ಲೆಯ ಜನರ ಸೇವೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವರ ಎಲ್ಲ ಕೆಲಸಗಳನ್ನ, ಅವರ ಎಲ್ಲ ಕಾರ್ಯಗಳನ್ನ ಬದಿಗೊತ್ತಿ ಜನಸೇವೆಗೆ ಅಂತ ಬಂದಿದ್ದಾರೆ. ಇದು ನಿಮ್ಮ ತಲೆಯಲ್ಲಿ ದಯವಿಟ್ಟು ನನ್ನ ಮಾತು ಕೇಳಿ. ನಮಗೆ ಯಾರು ಬೇಕು, ನಮಗೆ ಕೆಲಸ ಎಲ್ಲಾಗಬೇಕು, ಆ ಕೆಲಸಕ್ಕೆ ಮಾತ್ರ ಯೋಚನೆ ಮಾಡೋಣ. ನಾವೆಲ್ಲರೂ ಅಣ್ಣ ತಮ್ಮದಿರಾಗಿ ನೋಡಿ, ಇಲ್ಲಿ ಮಸೀದಿ ಇಲ್ವಾ? ಇದೆ. ಚರ್ಚ್ ಇಲ್ವಾ? ಇದೆ. ದೇವಸ್ಥಾನಗಳೆಲ್ಲ ಇದೆ. ನಾವೆಲ್ಲರೂ ಹುಡ್ದಾಗಿಂದ ಅಣ್ಣ ತಮ್ಮದಿರ ಥರ ಬರ್ತಾ ಇದ್ದೀವಿ ಅಲ್ವಾ? ಮಾತಾಡ್ತಾರೆ ಅವನು ಯಾರೋ ಆಟೋದಲ್ಲಿ ಕೂತ್ಕೊಂಡು ಅವರೇ ರೆಡಿ ಮಾಡ್ಬಿಟ್ಟವ್ರೆ. ಅವನು ಹೇಳ್ತಾವನೆ, ಎಲ್ಲ ಇವಾಗ ಮಾಡ್ತಾ ಇದ್ದಾರೆ, ಇವ್ರು ಏನು ಮಾಡಿದ್ರು? ಅಯ್ಯೋ, 65-70 ವರ್ಷದಿಂದ ಕೆ.ಆರ್. ಪೇಟೆ ತಗೋ, ಮೈಸೂರು ತಗೋ, ಮಣ್ ರೋಡಲ್ಲಿ ಎತ್ತಿನ ಗಾಡಲ್ಲಿ ಓಡಾಡ್ತಿದ್ದವ್ರು ನಾವು. ಏನಣ್ಣ, ಈಗ ಆಡಿ ಗಾಡಿಯಲ್ಲಿ ಓಡಾಡ್ತೀವಿ. ಏನ್ರಲ್ಲಿ ಈ 70 ವರ್ಷ ನಮಗೋಸ್ಕರ ದುಡ್ದವ್ರು ಯಾರ್ರೀ? ಸ್ವಾತಂತ್ರ್ಯ ಬಂದಾಗಿಂದ ಕಾಂಗ್ರೆಸ್ ಪಕ್ಷ. ಅದು ನಮ್ಮ ತಲೆಯಲ್ಲಿರಲಿ. ನಮ್ಮ ಸ್ಟಾರ್ ಚಂದ್ರಣ್ಣವ್ರನ್ನ ನೀವೆಲ್ಲರೂ ಸೇರಿ ಸುಮ್ಮನೆ ಕಾಂಗ್ರೆಸ್ ಗೊತ್ತಿ ಡೆಲ್ಲಿ ಕಳಿಸಿ ನಮ್ಮ ಕೆಲಸಗಳಾಗ್ಲಿ ಅಂತ ಹೇಳ್ತಾ chaluvarayaswamy ಅವ್ರಿಗೆ ಅಣ್ಣ ಸೌಂಡ್ ಜಾಸ್ತಿ ಇದೆಯಣ್ಣ, ಫಿಕ್ಸ್. ನಮಸ್ಕಾರ.